ಹಾಂ ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಹಾಂ, ತಮ್ಮ ಹೆಸರು ಹೇಳ್ರಿ.
ನಿಂಗಪ್ಪ ಯಲ್ಲಪ್ಪ ಕರಿಗಾರ್.
ಓಕೆ ಸರ್, ಈ ರೇಷ್ಮೆ ಕೃಷಿ ಎಷ್ಟು ವರ್ಷ ಮಾಡ್ಕೊಂಬರಕುಂತೀರಿ?
ಸರ್, ನಾವು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗಿಂದ ಶುರು ಮಾಡಿದ್ವಿ ನೋಡ್ರಿ.
ಹತ್ತೊಂಬತ್ತು ನೂರ ಎಂಬತ್ನಾಲ್ಕು ರೀ.
ಹೌದು, ನಲ್ವತ್ತು ವರ್ಷ ಹಾಕಿ ಬಂತು.
ವಾ ವಾ ವಾ, ನಲ್ವತ್ತು ವರ್ಷ ಆಯ್ತು ಬಂದ್ರಿ.
ಹೌದು ಹೌದು.
ಮೊದಲು ಇದೇ ಮಾಡ್ಬೇಕನ್ನೋದು ಹೆಂಗೆ ಬಂತ್ರಿ ನಿಮ್ಮ ತಲೆಯಾಗ ಸರ?
ಅಂದ್ರೆ ಮೊದ್ಲಕ ರೇಷ್ಮೆ ಇಲಾಖೆ ಭಾಳ ಡೆವಲಪ್ಮೆಂಟ್ ಇತ್ತು ಸರ್.
ಹ್ಞೂ ರೀ.
ಅವ್ರ ಏರಿಯಾ ಇಂಪ್ರೂವ್ಮೆಂಟ್ ಮಾಡ್ಬೇಕಂತೇಳಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಾಗ ವರ್ಲ್ಡ್ ಬ್ಯಾಂಕ್ದವರು ಒಂದು ಸ್ಕೀಮ್ ತೆಗೆದ್ರು.
ಹ್ಞೂ ರೀ. ಹ್ಞೂ ರೀ.
ಅರ್ಧಾಗ ಉತ್ತರ ಕರ್ನಾಟಕಕ್ಕೆ ರೇಷ್ಮೆ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಇಲಾಖೆ ಭಾಳ ಇದನ್ನು ಮಾಡ್ತಾರೆ.
ಹ್ಞೂ
ಆವಾಗ ಅಧಿಕಾರಿಗಳು ಗಟ್ ಚಲೋ ಚಲೋ ಅವ್ರು ಇದ್ದರು.
ಹಾಂ ಹ್ಞೂ ಹ್ಞೂ ರೀ.
ಇಲ್ಲ, ನೀವು ರೇಷ್ಮೆ ಹಚ್ಚಬೇಕಂತೇಳಿ ನಮ್ಗೆ ಗಂಟು ಬಿದ್ದು ಹಚ್ಚಿದ್ರು.
ಹೌದಲ್ಲ ರೀ.
ಹ್ಞೂ ರೀ,
ಮೊದಲು ನೀವು ಸ್ಟಾರ್ಟಿಂಗ್ ರೇಷ್ಮೆ ಮಾಡಬೇಕಾದ್ರೆ ಸರ ಇದೇನಂತಾರೆ ಕೃಷಿ ಇಲಾಖೆಯಿಂದ ಏನರ ಅದು ರೇಷ್ಮೆ ಇಲಾಖೆಯಿಂದ ಏನ್ರ ನಿಮ್ಗೆ ಸಹಾಯಧನ ಸಿಕ್ತೇನು ರೀ?
ಹ್ಞೂ ರೀ. ಇನ್ನೂ ಸಿಕ್ಕಿಲ್ಲ ಸರ್. ಈಗ ಡ್ರಿಪ್ ಮಾಡೀವ್ರಿ, ಇನ್ನೂ ಸಿಕ್ಕಿಲ್ಲ.
ಅಲ್ರಿ, ಮೊದಲು ರೀ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ.
ಮೊದ ಮೊದಲ ಕೆ ಜಿಗೆ ಐದು ಹತ್ತು ಕೊಡ್ತಿದ್ರು ರೀ.
ಹ್ಞೂ ಅಂದ್ರೆ ಸರ್ ಈಗ ರೇಷ್ಮೆ ಕಡ್ಡಿ ಹಚ್ಚೋಕ್ಕಿಂತ ಮುಂಚೆ ಸರ ರೀ.
ಆಮೇಲೆ ಬೀಜ ಏನು ಮಾಡ್ತೀವಲ್ಲ ಸರ್, ಅದಕ್ಕೆ ಫಿಫ್ಟಿ ಪರ್ಸೆಂಟ್ ಇಲಾಖೆಯಿಂದ ಕೊಡ್ತಿತ್ತು ರೀ.
ಹ್ಞೂ ಹ್ಞೂ ರೀ. ಹೌದಲ್ಲ ರೀ.
ಈಗಲೂ ಕಂಟಿನ್ಯೂ ಐತಿ.
ಇವಾಗನೂ ಕಂಟಿನ್ಯೂ ಇದೆ. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರ ಹೆಂಗೆ ಕೊಟ್ರೆ ಇವಾಗ ಅದ ಕೊಡಕ್ಕೆ
ಹಾಂ, ಅವು ಮೊದ್ಲಕ್ಕೆ ನಾವು ಮಾಡ್ತಿದ್ವಿ ರೀ, ಕಟ್ಕೊಂತಿದ್ವಿ.
ಹಾಂ ಹ್ಞೂ ರೀ. ಹಾಂ,
ಈಗ ಚಾಕಿ ಸೆಂಟರ್ ಪ್ರೈವೇಟ್ ಆಗ್ಯಾವ ರೀ.
ಪ್ರೈವೇಟ್ ಆಗ್ಯಾವ ರೀ. ಹಾಂ, ಈಗ ಮೊದಲು ನೀವು ಸ್ಟಾ ತ ಅಗಿ ಅಗಿ ತಗೊಂಬಂದಿದ್ರೆ ಏನು ಕಡ್ಡಿ ನಾಟಿ ಮಾಡಿದ್ರಿ?
ನಾವು ಇಲ್ಲೇ ಮೊದ್ಲಕ್ಕೆ ಅಗಿ ತೊಗೊಂಬಂದಿದ್ರು ಇಲಾಖೆಯವರು.
ಹ್ಞೂ ಹ್ಞೂ ರೀ.
ಒಂದಿಷ್ಟು ಕಡ್ಡಿನೂ ಕೊಟ್ಟಿದ್ದರು.
ಹ್ಞೂ ಹೌದಲ್ಲ ರೀ.
ಕಡ್ಡಿ ಮತ್ತು ಅಗಿ ಕೂಡಿ ಹಚ್ಚಿದ್ರು ಸರ್. ಹ್ಞೂ,
ಹಾಂ, ಪರವಾಗಿಲ್ಲ ರೀ. ಇದು ವಿವನ್ ಅನ್ರಿ ತಳಿ?
ಇದು ವಿ ಒನ್ ರೀ. ಮೊದ್ಲಕ್ಕೆ M five S thirty six ಇತ್ತು ರೀ.
ಹಾಂ, ಅದು ಹೆಂಗಿತ್ತು ರೀ ಸರ?
ಅದು ಇಷ್ಟು ಇಳುವರಿ ಬರ್ತಿದ್ದಿಲ್ಲ ಸರ್.
ಹಾಂ, M five M thirty five.
ಹಾಂ, ತಪ್ಪಲ ತಡಿತಿದ್ದಿಲ್ಲ.
ಹೌದಲ್ಲ?
ಕಟ್ ಮಾಡಿದ ಕೂಡಲೇ ನಾವು ಒಂದು ಎರಡು ಮೂರು ತಾಸ್ನ್ಯಾಗ ಅಲ್ಲೇ ಇದಾಗ್ತಿತ್ತು, ತಡಿತಿತ್ತು.
ಹ್ಞೂ ಇದು ತಡಿತೈತೆ ರೀ. ಹಾಂ, ಪರವಾಗಿಲ್ಲ ರೀ ಸರ. ಇದು ಹಚ್ಚಿ ಈಗ ನೀವು ಸಸಿ ನಾಟಿ ಮಾಡಿದ್ರಲ್ಲ ರೀ, ಮೊದಲು ಎಷ್ಟು ಎಕರೆ ಹಚ್ಚಿದ್ರಿ ಸರ?
ಹಾಂ, ಮೊದ್ಲಕ್ಕೆ ಒಂದೇ ಎಕರೆ ಹಚ್ಚಿದ್ವಿ ರೀ.
ಹ್ಞೂ
ಹಂಗೆ ಅದು ಯಾವಾಗ ಶ್ ನಮ್ಮ ಏರಿಯಾ ಶೀಡ್ ಸಿಗೋಕತ್ರಿ ನಮ್ಮದು ಗೂಡು, ಹಿಂಗಾಗಿ ಏರಿಯಾ ಜಾಸ್ತಿ ಮಾಡ್ಕೊಂಡಿರಿ.
ಹ್ಞೂ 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 ಹೌದಲ್ಲ?
ಹಾಂ, ಬೀಜಕ್ಕೆ ಒಯ್ಯಕತ್ತಿದ್ರು ಸರ್.
ಹಾಂ, ಬರ
ಹೊಸ ಏರಿಯಾದ ಗೂಡು ಚಲೋ ಇರ್ತೈತಿ ಅಂತೇಳಿ ಬೀಜಕ್ಕೆ ಒಯ್ಯಕತ್ತಿದ್ರು.
ಹಾಂ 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 ಬೀಜಕ್ಕೆ ಒಯ್ಯಕ್ಕೆ ಹಾಂ, ಮೊದಲು ಎರಡು ಎಕರೆ ಮಾಡ್ಕೊಂಡಿದ್ರಿ.
ಹ್ಞೂ, ಹಾಂ, ಎರಡು ಎಕರೆ.
ಎರಡು ಎಕರೆಯಿಂದ ಇವಾಗ ಹದಿನಾ ಇಪ್ಪತ್ತೆರಡು ಎಕರೆ ಎಲ್ಲ ಬ್ರದರ್ಸ್ ಕೂಡಿ.
ಈಗ ಇಪ್ಪತ್ತೆರಡು ಎಕರೆ ಆಗೈತೆ ನಮ್ಮ ನಮ್ಮೆಲ್ಲ ಬ್ರದರ್ಸ್ ಕೂಡಿ. ಹಾಂ, ಐದು ಮಂದಿ ನಾವು ಬ್ರದರ್ಸ್, ಇಪ್ಪತ್ತೆರಡು ಎಕರೆ ರೇಷ್ಮೆ.
ಹಾಂ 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 ಇಪ್ಪತ್ತೆರಡು ಎಕರೆ ರೇಷ್ಮೆ ಹಾಕಿದ್ರಿ.
ಹ್ಞೂ ರೀ.
ಹಾಂ, ಪರವಾಗಿಲ್ಲ ರೀ ಸರ್. ಮೊದಲು ಹೆಂಗಿತ್ತು ಸರ್ ರೇಟು ಗೂಡಿಂದು, ರೇಷ್ಮೆ ಗೂಡಿಂದು?
ಮೊದ್ಲಕ್ಕೆ ಬರೀ ಐವತ್ತು ರೂಪಾಯಿ ಸರ.
ಹಾಂ
ಮೂವತ್ತು, ನಲ್ವತ್ತು, ಐವತ್ತು ಒಟ್ಟು ಭಾಳ ಆದ್ರೆ ನಾವು ಶೀಡ್ಸ್ ಕೊಟ್ಟಾಗ ನೂರ ಐದು ರೂಪಾಯಿ ಮಾರಿದ್ವಿ ನೋಡಿರಿ ಸರ್.
ಹಾಂ ನೂರ ಐದು ರೂಪಾಯಿ.
ಹೈಯೆಸ್ಟ್ ರೀ ಅದು, ದೊಡ್ಡ ರೇಟ್ ರೀ ಅವಾಗ.
ಹಾಂ, ಅದು ದೊಡ್ಡ ರೇಟ್ ಅನ್ ಸರ್ ಅವಾಗ? ದೊಡ್ಡ ರೇಟು, ದೊಡ್ಡ ರೊಕ್ಕ ಅವಾಗ.
ಹೌದು ಹೌದು ಹೌದು.
ಹಾಂ, ಸರಿ ಸರಿ.
ಒಂದು ಅರ್ಧ ಎಕರೆದಾಗ ಶೀಡ್ಸ್ ಮಾಡಿದ್ರಿ ಸರ,
ಹ್ಞೂ ರೀ.
ಅವಾಗಲ ಕಾಲದಾಗ ಒಂದು ಕ್ವಿಂಟಲ್ ಬಂದು ಬಿಡ್ತೇವೆ.
ಹ್ಞೂ ಒಂದು ಕ್ವಿಂಟಲ್ ರೀ?
ಹ್ಞೂ ರೀ.
ಬರೀ ಅರ್ಧ ಎಕರೆದು ಇದ್ರಾಗ?
ಅರ್ಧ ಎಕರೆದು ಒಂದು ಕ್ವಿಂಟಲ್ ಸೀಡ್ಸ್ ಬಂತು ಸರ್.
ಹಾಂ,
ಅದು ಆ ಭೂಮಿ ಕಿಮ್ಮತ್ತ ಆಗಿಬಿಡ್ತೆ ಆ ರೊಕ್ಕ ನೋಡಿ ನಮ್ಗೆ.
ಹೌದಲ್ಲ?
<laughs>
<laughs> ಅವಾಗ ಎಷ್ಟು ಬಂದಿತ್ತು ರೀ?
ಹತ್ತು ಸಾವಿರ ರೀ ಅರ್ಧ ಎಕರೆಗೆ.
ಹತ್ತು ಸಾವಿರ.
ಅವಾಗ ರೀ ಮೂರು ಸಾವಿರ ನಾಲ್ಕು ಸಾವಿರ ಇದ್ದವು ಒಂದೊಂದು ಎಕರೆಗೆ.
ಹಾಂ, ಒಂದೊಂದು ಎಕರೆಗೆ.
<laughs> ಬಂದು ಬಿಡ್ತೀರಿ.
ಓ, ಹತ್ತು ಸಾವಿರ ಬಂದ್ಬಿಡ್ತೀರಿ ಅವಾಗ. ಎಷ್ಟನೇ ಇಸ್ವಿ ರೀ ಇದು?
ಇದು ಹತ್ತೊಂಬತ್ತು ನೂರ ಎಂಬತ್ತ ಆರು ಎಂಬತ್ತೇಳು ರೀ.
ಹಾಂ, ಎಂಬತ್ತಾರಾಗ ಹತ್ತು ಸಾವಿರ ರೂಪಾಯಿ.
ಹ್ಞೂ ರೀ.
ಅದು ದೊಡ್ಡ ರೇಟ್, ದೊಡ್ಡ ರೊಕ್ಕ ಅವಾಗ.
ಆ ಅರ್ಧ ಎಕರೆಗೆ ದೊಡ್ಡ ರೇಟ್ ರೀ ಸರ್.
ಅವಾಗ ಹತ್ತು ಸಾವಿರ ಅಂದ್ರೆ ಒಂದು ಹತ್ತು ಲಕ್ಷಕ್ಕೆ ಸಮಾರ ಇದು.
ಹಾಂ, ಬೀಜಕ್ಕೆ ಹೋತ್ರಿ.
ಹಾಂ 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 ಹಾಂ
ಇಲಾಖೆಯವ್ರು ಹಿಂಗಾಗಿ ನಮ್ಮ ಮೇಲೆ ಭಾಳ ಕೇರ್ ತೊಗೊಂಡು ಡೆವಲಪ್ಮೆಂಟ್ ಮಾಡ್ಸಕ್ಕೆ ಹಚ್ಚಿದ್ರಿ.
ಹಾಂ
ರೈತರನ್ನ ಕರ್ಕೊಂಬಂದು ತೋರ್ಸಕ್ಕೆ ಹಚ್ಚಿದ್ರಿ. ಇಲ್ಲಿಂದ ಭಾಳ ಸಹಾಯ ಮಾಡ್ಯಾರ ಸರ್ ಇಲಾಖೆಯವ್ರು.
ಹ್ಞೂ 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 ಹೌದಲ್ಲ?
ಹ್ಞೂ ರೀ.
ಹಾಂ, ಅಂದರೆ ಈಗ ಶಿರಹಟ್ಟಿ ಒಳಗೆ ನಿಮ್ದು ಫಸ್ಟ್ ರೀ?
ಹ್ಞೂ ರೀ.
ಹಾಂ, ಸರಿ ಸರಿ, ಓಕೆ.
ನಮ್ದು
ನಿಮ್ದು ಫಸ್ಟು, ನೀವು ಮೊದಲಿಂದ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಬರಕೊಂಬಿಟ್ರಿ.
ಹಾಂ ಹಾಂ ಮಾಡ್ಕೊಂತನ ಬಂದಿರಿ ಸರ್.
ಹಾಂ, ಈಗ ಮೊದಲು ಹಚ್ಚಿದ್ರಲ್ಲ ಸರ್, ಇದಕ್ಕೆ ಯಾವ ರೋಗಗಳು ಬೀಳ್ತಿದ್ವು ಅನ್ ಸರ ರೇಷ್ಮೆಗೆ?
ತಪ್ಲಕ್ಕೆ ಒಂದು ಸ್ವಲ್ಪ ಚಳಿಗಾಲದಾಗ ಒಂದು ಸ್ವಲ್ಪ ಬರ್ತೈತೆ ರೀ.
ಹ್ಞೂ ಹ್ಞೂ ರೀ.
ಉಳ್ಕಿದ್ದು ಯಾವ ರೋಗನೂ ಬರಂಗಿಲ್ಲ ಸರ್ ಇದು.
ಉಳ್ಕಿದ್ದು ಯಾವ ರೋಗನು ಬರಲ್ಲ ರೀ ಇಲ್ಲಿ?
ಯಾವ ರೋಗನೂ ಬರಂಗಿಲ್ಲ.
ಹಾಂ, ಪರವಾಗಿಲ್ಲ ಸರ್. ಆ ತಪ್ಲಕ್ಕೆ ಆ ರೋಗ ಬಂದಾಗ ಏನು ಮಾಡ್ತೀರಿ ಸರ?
ಏನು ಔಷಧ ಅಂತೂ ಹೊಡ್ಯಂಗೆ ಇಲ್ಲ ಸರ್ ಹೆಚ್ಚಾಗಿ.
ಹಾಂ ಹ್ಞೂ ರೀ.
ಏನೇ ಇದ್ದರೂ ಸ್ವಲ್ಪ two two percent three percent ಇದ್ದಿದ್ವು ವಿಷಕಾರಿ ಹಾಕ್ಬೇಕು ರೀ.
ಹ್ಞೂ ರೀ. ಹೌದಲ್ಲ?
ಹೌದು ಹೌದು. ಅದನ್ನ ಹೊಡೆದಿಂದ ಒಂದು ತಿಂಗಳ ಮಟ್ಟ ಲಿಂಕ್ಸ್ ತರಂಗಿಲ್ಲ, ಹುಳ ತರಂಗಿಲ್ಲ.
ಹಾಂ ಹಾಂ. ಓ ಹೋ ಹೋ ಹೋ.
ಅದೆಲ್ಲ ಅಂಶ ಹೋಗಿರ್ಬೇಕು ರೀ ವಿಷದ್ದು.
ಹ್ಞೂ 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 ವಿಷದ ಅಂಶ ಹೋದಪ್ಪ ಅಂದ್ರೆ ಅವಾಗ ಮತ್ತೆ ತಗೊಂಬರ್ಬೇಕು ರೀ.
ಹ್ಞೂ ಹೌದು ಹೌದು. ಹಾಂ, ತರೋದು ರೀ.
ಹಾಂ, ಪರವಾಗಿಲ್ಲ. ಇದಕ್ಕೆ ಜಾಸ್ತಿ ನೀವು ಸಗಣಿ ಗೊಬ್ಬರನ ಹಾಕ್ತೀರಿ?
ಸಗಣಿ ಗೊಬ್ಬರ ಅಂದ್ರೆ ಸರ್, ರಾಸಾಯನಿಕ ಗೊಬ್ಬರ ಹಾಕಿದ್ವಿ ಅಂತಂದ್ರೆ ಬಡ್ಡ್ಯಾಗ ತಪ್ಪಲು ಹಣ್ಣವ್ರ್ಯಾಕೆ ಶುರು ಮಾಡ್ತದೆ.
ಹಾಂ. ಓ, ಅಲ್ಲಿ ಒಟ್ಟು ನೀವು ರಾಸಾಯನಿಕ ಗೊಬ್ಬರ ಒಟ್ಟು ಹಾಕಿಲ್ಲ ರೀ ಇದಕ್ಕೆ, ಬರೀ ಸಗಣಿ ಗೊಬ್ಬರನ ಹಾಕೊಂಬಂದಿರಿ.
ಹೌದು ಹೌದು ಹೌದು. ಅಲ್ಲ, ಹಾಂ, ಸಗಣಿ ಗೊಬ್ಬರನ ಹಾಕೋದು.
ಹಾಂ, ದನನೂ ಭಾಳ ಅದ ರೀ.
ದನನೂ ಭಾಳ ಅದಾವೆ ರೀ. ಹ್ಞೂ.
ಸರಿ ಸರಿ ಸರಿ, ಓಕೆ. ಮೊದಲು ನಿಮ್ಮದು ರೇಷ್ಮೆ ಶೆಡ್ ಎಷ್ಟಕ್ಕೆ ಎಷ್ಟು ಇತ್ತು ಸರ?
ಮೊದ್ಲಕ್ಕೆ ನಮ್ಗೆ ಎರಡು ಎಕ್ರೆಗೆ ಮೂವತ್ತು ನಲ್ವತ್ತು ಇತ್ತು ರೀ.
ಹ್ಞೂ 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 ರೀ.
ಈಗೆಲ್ಲವೂ ಐವತ್ತು ಇಪ್ಪತ್ತೇಳು ಅದಾವೆ ಸರ್.
ಐವತ್ತು.
ಐವತ್ತ್ಮೂರು ಇಪ್ಪತ್ತೇಳು ಇಲಾಖೆದ್ದು ರೆಕಮೆಂಡೇಶನ್
ಓ, ಹಾಂ, ರೆಕಮೆಂಡೇಶನ್ ಪ್ರಕಾರ ಮಾಡಿದಿರಿ ಸರ್.
ಮಾಡಿ. ಹ್ಞೂ.
Okay sir, okay. ಇವಾಗ ಏನಂತಾರೆ ಸರ, ಎಷ್ಟು ಲಿಂಕ್ಸ್ ತಂಬರ್ತೀರಿ ಸರ್ ನೀವು?
ಈ ಸದ್ಯ ಹಾರ್ವೆಸ್ಟ್ ಆಗಿದ್ದು ಸಾವಿರ ಲಿಂಕ್ಸಿಂದ ಐತೆ ರೀ.
ಹ್ಞೂ ರೀ.
ಈಗ ಮತ್ತೆ ಇರ್ದಾಗ ನೂರ ಅರವತ್ತು ಲಿಂಕ್ಸ್ ತಂದೀವಿ ರೀ.
ಹ್ಞೂ ಹ್ಞೂ ರೀ.
ನಾಳೆ ಹತ್ತನೇ ತಾರೀಕಿಗೆ ಹನ್ನೆರಡು ನೂರು ಲಿಂಕ್ಸ್ ಬರ್ತೈತೆ ರೀ. ಇಷ್ಟುರ್ದು ನಮ್ಮ ಬ್ರದರ್ಸ್ ಕೂಡಿ.
ಹನ್ನೆರಡು ನೂರು ಲಿಂಕ್ಸ್.
ಹೌದು ಹೌದು.
ಹಾಂ, ಸರಿ ಸರಿ. ಅಂದ್ರೆ ಸರ್ ಇವಾಗ ನೀವು ಈಗ ಒಂದು ಸಾವಿರ ಲಿಂಕ್ಸ್ ತೊಗೊಂಬಂದಿರಲ್ಲ, ಹಾಂ, ಮ ಎಷ್ಟು ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಹಿಡ್ಕೊಂಬಂದರೆ ಎಲ್ಲಿವರೆಗೆ ನಿಮ್ಗೆ ಈಗ ಇಳುವರಿ ಜಾಸ್ತಿ?
ಹಾಂ ಹ್ಞೂ ರೀ. ಈಗ ಇಳುವರಿ ಜಾಸ್ತಿ ಆಗೈತೆ ಸರ್. ಮೊದ್ಲಕ್ಕೆ ಬರೀ ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಬರ್ತಿತ್ತು ನೂರು ಲಿಂಕ್ಸ್ಗೆ.
ಹ್ಞೂ ಹ್ಞೂ ನೂರು ಲಿಂಕ್ಸಿಗೆ.
ಈಗ ನೂರಕ್ಕೆ ನೂರ ಬರಾಕತ್ತೇವೆ ರೀ, ನೂರ ಎರಡೂ ಬರಾಕತ್ತೇವೆ.
ಓ, ಪರವಾಗಿಲ್ಲ ರೀ ಸರ.
ಈಗೇನು ಈ ಬಿಲ್ಡಿಂಗ್ ಐತೆ ನೋಡಿ ಸರ, ಈ ಬಿಲ್ಡಿಂಗ್ದಾಗ ನೂರ ಎರಡು ನೂರ ಮೂರು ಮಟನೂ ಬಂದು ಫೇಲೂ ಆಗಿಲ್ಲ.
ಹಾಂ ಹ್ಞೂ ರೀ. ಫೇಲನ್ ಆಗಿಲ್ಲ ರೀ.
ಇಲ್ಲ ರೀ.
ಹಾಂ, ಪರವಾಗಿಲ್ಲ ರೀ ಸರ.
ಈ ಬಿಲ್ಡಿಂಗ್ದಾಗ ಒಟ್ಟು ಫೇಲ್ ಆಗಿಲ್ಲ ರೀ. ಹ್ಞೂ.
ಹ್ಞೂ, ಎಲ್ಲ ತಾತ್ಕಾಲಿಕ ಶೆಡ್ಡ ಮಾಡಿರೇನು ಸರ?
ಹೌದು ಹೌದು ಹೌದು. ಎಲ್ಲ ಹಿಂಗೆ ಮಾಡ್ಯಾರ.
ಯಾವುದೋ ಪರ್ಮನೆಂಟ್ ಶೆಡ್ ಮಾಡಿಲ್ಲ ರೀ?
ಏ ಒಂದು ಐತೆ ರೀ.
ಒಂದು ಐತೆ ರೀ.
ಹಾಂ, ಒಂದು ಎರಡು ಪರ್ಮನೆಂಟ್ ಶೆಡ್ ಅದಾವೆ ರೀ.
ಹಾಂ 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 ಹಾಂ
ತಗಡು ಹಾಕಿ ಕಿಟಕಿ ಬಾಗಿಲ ಹಚ್ಚೀವಿ ರೀ.
ಹಚ್ಚಿರಲ್ಲ,
ಉಳ್ಕಿವೆಲ್ಲ ಹಿಂಗೆ ನಟ್ಟ ಹಾಕಿವ್ರಿ.
ನಟ್ಟ ಹಾಕಿರಿ. ಹಾಂ ಹಾಂ ಹಾಂ. ಈಗ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಹಿಡ್ಕೊಂಡು ಇಲ್ಲಿವರೆಗೆ ರೀ ಹೈಯೆಸ್ಟ್ ಎಷ್ಟು ತೊಗೊಂಬಂದಿರಿ ಸರ್ ಅಮೌಂಟ್?
ಹ್ಞೂ.
ಏ ಒಮ್ಮೊಮ್ಮೆ ಈಗ ಏಳ್ನೂರು ಎಂಟುನೂರು ರೂಪಾಯಿ ರೇಟ್ ಆತಲ್ಲ ಸರ.
ಹ್ಞೂ ಹ್ಞೂ ರೀ.
ಒಂದೊಂದು ಪೀಕ ಒಂದೇ ಎಕರೆ ಇದ್ದರೆ ಸರ ಎರಡು ಲಕ್ಷ ಎಂಬತ್ತು ಸಾವಿರ ಮಟನ ಆಗ್ಯಾವ ರೀ.
ಹಾಂ, ಅಂಥದ್ದು ಇಪ್ಪತ್ನಾಲ್ಕು ಎಕರೆ ಹಚ್ಚಿರಿ ನೀವು, ಒಂದು ಇಪ್ಪತ್ತು ಲಕ್ಷವರೆಗೆ ಬಂದಿದ್ರಿ.
<laughs> ಹಾಂ, ಆರಾಮ್ ಬರ್ತೈತೆ ಸರ್, ಅಷ್ಟು ಬಂದವ್ರಿ.
ಹಾಂ ಹಾಂ ಹಾಂ, ಪರವಾಗಿಲ್ಲ ರೀ.
ಹಾಂ
ಈಗ ಮಿನಿಮಮ್ ಎಷ್ಟು ಆದಾಯ ಮಾಡ್ಬೋದು ಸರ್? ಈಗ ಏನಂತಾರಲ್ಲ, ಒಬ್ಬ ರೈತ, ಸಾಮಾನ್ಯ ರೈತ ಹಚ್ಚಿದಂತ ತಿಳ್ಕೊರಿ, ಈಗ ಎಷ್ಟು ಆದಾಯ ಮಾಡ್ಬೋದು ರೀ?
ಹ್ಞೂ ರೀ. ಹಾಂ ಸರ್, ಇದ್ರಾಗ ಐತೆ ನೋಡಿರಿ, ನಾವು ವರ್ಷಕ್ಕೆ ಎಂಟು ಕ್ರಾಪ್ ಬರ್ತಾವೆ ರೀ.
ಹ್ಞೂ ಹ್ಞೂ ಎಂಟು ಕ್ರಾಪು.
ಎಂಟು ಕ್ರಾಪ್ ಎಂಟು ಕ್ರಾಪ್ ಅಂತಂತಂದ್ರೆ ಆರು ಎಂಟ್ಲೆ ನಾಲ್ಕು ನಾಲ್ಕು ಲಕ್ಷ ಎಂಬತ್ತು ಸಾವಿರ ಇದು ದೀಡ್ ಎಕರೆಗೆ ಬರ್ತೈತೆ ನೋಡಿ.
ಹ್ಞೂ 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 ದೀಡ್ ಎಕರೆಗೆ ಒಂದು ವರ್ಷಕ್ಕೆ.
ಹೌದು ಹೌದು, ಒಂದು ವರ್ಷಕ್ಕೆ.
ಹ್ಞೂ, ಪರವಾಗಿಲ್ಲ ರೀ ಸರ್.
ಹ್ಞೂ
ಓಕೆ ಓಕೆ ರೀ. ಅಂದರೆ ನಿಮ್ಮದು ಏನಂತಾರಲ್ಲ, ಒಂದು ವರ್ಷದ ನಾಲ್ಕುನೂರು ರೂಪಾಯಿ ರೇಟ್ ಹಿಡಿದ್ರಿ,
ನಾನು ನಾಲ್ಕುನೂರು ರೂಪಾಯಿ ರೇಟ್ ಹಿಡ್ದೀನಿ ರೀ, ಮತ್ತೆ ಹಿಡ್ದೀನಿ. ಮತ್ತು ಏಳ್ನೂರು ಎಂಟುನೂರು ಆದ್ರೆ ಡಬಲ್ ಆಕೈತಿ.
ಡಬಲ್ ಆಗುತ್ತಾ?
ಹ್ಞೂ ಹ್ಞೂ
ಹ್ಞೂ, ಪರವಾಗಿಲ್ಲ ಸರ. ವರ್ಷಕ್ಕೆ ಈ ಒಂದು ಇಪ್ಪತ್ತು ಎಕರೆ ಆಗಿಲ್ಲ ಸರ, ಇಪ್ಪತ್ತು ಎಕರೆ ಎಷ್ಟು ಬ್ಯಾಚ್ ಮಾಡ್ತೀರಿ ಸರ್ ಒಂದು ವರ್ಷದಲ್ಲಿ?
ಹ್ಞೂ ರೀ. ಈ ಒಂದೊಂದು ಬಿಲ್ಡಿಂಗಿಗೆ ಎರಡು ನೂರು ಎರಡು ನೂರು ಇಡ್ತೀವಿ ಸರ್.
ಹಾಂ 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 ಹ್ಞೂ ರೀ.
ಎರಡು ನೂರು ಎರಡು ನೂರು ಇಡ್ತೀವಿ ರೀ. ಹಂಗೆ ಅವು ಇತ್ಲಾಗ ಚಾಕಿ ಆಕೈತಿರ್ತೈತಿ, ಅತ್ಲಾಗ ಹಾರ್ವೆಸ್ಟ್ ಆಕಿರ್ತೈತಿ.
ಹ್ಞೂ,
ಈಗ ಇದು ಚಾಕಿ ಐತ್ರಿ, ಅಲ್ಲಿ ಹಾರ್ವೆಸ್ಟ್ ಒಂದು ಕ್ರಾಪ್ ಆಗೈತೆ ರೀ.
ಕ್ರಾಪ್ ಆಗೈತೆ ಆಲ್ರೆಡಿ.
ಆಲ್ರೆಡಿ ನಾಳೆ ಬಿಡಿಸಿ ಮಾರ ಮಾರ್ಕೆಟ್ಗೆ ಹೋಗತ್ತೆ.
ಹಾಂ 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 ಏ ಪರವಾಗಿಲ್ಲ ಸರ್, ಶ್ರಮನ ಅಷ್ಟೇ ಇದೆ ರೀ ಇದ್ರಾಗ.
ಹಾಂ ಹೌದು ಹೌದು.
ಹಾಂ, ನೀವೆಲ್ಲ ಮನೆಯವರ ಮಾಡ್ತಾರೇನು ಮೇಂಟೆನ್ ಸರ್?
ಇಲ್ಲ ರೀ, ಮನೆಯವರು ಅದಾರ ರೀ, ಮತ್ತು ಲೇಬರ್ ಎಲ್ಲ ನಡೆಯಂಗಿಲ್ಲ ಸರ್, ಲೇಬರ್ ಬೇಕು.
ಹ್ಞೂ, ಹೌದಲ್ಲ? ಹಾಂ, ತಿಂಗಳ ಲೇಬರ್ ಬಟ್ ಎಷ್ಟು ಜನ ಮಾಡ್ತಾರೆ ಸರ್ ಕೆಲಸ ಇಲ್ಲಿ ನೀವು?
ಹೌದು. ಇಲ್ಲಿ ನಂದು ನನ್ನ ಸ್ವಂತದ್ರದಾಗ ಆರು ನಾಲ್ಕು ಗಂಡಾಳು ನಾಲ್ಕು ಹೆಣ್ಣಾಳು ಕಾಯಮ ಇರ್ತಾರೆ. ಅವ್ರಿಗೆ ಏನು ಬಿಡ್ಸಂಗಿಲ್ಲ, ತಾವಾಗಲೇ ಏನಾರ ಇದು ಇದ್ರೆ ಹೋಗೋದು ಅವರು.
ಹ್ಞೂ ಹ್ಞೂ ಹೌದಲ್ಲ?
ಹ್ಞೂ ರೀ.
ಹಾಂ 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 ಹಾಂ
ನಾಲ್ಕು ಗಂಡಾಳು ನಾಲ್ಕು ಹೆಣ್ಣಾಳು ಕಾಯಂ ರೀ ಇಷ್ಟ ತೋಟಕ್ಕನ. ಮತ್ತು ನಮ್ಮ ಬ್ರದರು ಹಂಗೆ, ಅವರು ನಾಲ್ಕು ಆಳು ನಾಲ್ಕು ಹೆಣ್ಣಾಳು, ತಪ್ಲ ತೆಗೆಯೋದು ತಪ್ಲ ಹಾಕೋದು ಕಾಯಂ ಇರೋದ್ರಿ ಸರ್.
ಇಷ್ಟ ರೀ. ಹಾಂ ಹ್ಞೂ ರೀ. ಹಾಂ ಹಾಂ, ಖಾಯಂ ರೊಟ್ಟಿ ಇರೋದ ರೀ. ಬರೀ ಲೇಬರ್ದ ಒಂದು ಒಂದು ಮೂವತ್ತು ಸಾವಿರ ರೂಪಾಯಿ ಆಗತ್ತೆ ರೀ ತಿಂಗ್ಳಿಗೆ, ಹೌದಲ್ಲ ರೀ?
ಹಾಂ ಹಾಕತ್ರಿ, ನಿಯರ್ಲಿ ಅಷ್ಟಾಗಿ ಹಾಕತ್ತೆ ಸರ್
ಹಾಂ, ಒಂದು ಮೂವತ್ತು ಸಾವಿರ ರೂಪಾಯಿ ಬರೀ ಲೇಬರ್ಗೆ ಹೋಗುತ್ತೆ ರೀ ನಿಮ್ದು.
ಲೇಬರ್.
ಹಾಂ, ಪರವಾಗಿಲ್ಲ ಸರ್. ಮೂವತ್ತು ಸಾವಿರ ರೂಪಾಯಿ ಲೇಬರಿಗೆ ಹೋದ್ರೆ ಒಂದು ಒಂದು ಲಕ್ಷದವರೆಗೆ ಆದಾಯ ಮಾಡ್ಬೋದು ರೀ.
ಹಾಂ ಹಾಂ ಯಾ ಎರಡು ಲಕ್ಷದ ಮಟ್ಟ ಬರ್ತೈತೆ ಸರ್ ನಿಯರ್ಲಿ.
ಎರಡು ಲಕ್ಷ ಮಟ್ಟ ಆದಾಯ ಮಾಡ್ತೀರಿ.
ಹ್ಞೂ ರೀ.
ಎಷ್ಟು ಎಕರೆ ರೀ ನಿಮ್ದು?
ಇದು ದೀಡ್ ಎಕರೆ ರೀ.
ದೀಡ್ ಎಕರೆದಲ್ಲಿ ಬರೀ.
ಹೌದು ಹೌದು.
ಹ್ಞೂ, ಪರವಾಗಿಲ್ಲ ರೀ ಸರ. ಹ್ಞೂ ಸರ್, ಶೆಡ್ ಸ್ವಲ್ಪ ಪರಿಚಯ ಮಾಡಿಸ್ತೀರಿ ಸರ?
ಹ್ಞೂ ರೀ, ನಡ್ರಿ ಸರ್.
ಶೆಡ್ ಎಷ್ಟಕ್ಕೆ ಎಷ್ಟಿದೆ ಅನ್ನೋದು.
ಹ್ಞೂ ರೀ.
ಈ ಸಾಲಿಂದ ಸಾಲಿಗೆ ಎಷ್ಟು ಎಕರೆ ಅಂತರಣ?
ಇದು ನಾಲ್ಕು
ನಾಲ್ಕು ನಾಲ್ಕು ನಾಲ್ಕು
ಹ್ಞೂ, ನಾಲ್ಕು ನಾಲ್ಕು.
ನಾಲ್ಕು ಐತಿ,
ಮೊದಲು ಸ್ಟಾರ್ಟಿಂಗ್ ಮಾಡಿದಾಗ ರೀ
ಮೂರು ಮೂರುವರೆ ಹಿಡ್ದಿದ್ದು ರೀ.
ಮೂರು ಮೂರುವರೆ ಇರ್ತಿದ್ರಿ.
ಹಾಂ, ಈಗ ಹಿಂಗಿಟ್ವಿ ಅಂದ್ರೆ ಸರ ಇದು ತಪ್ಪಲ ಬಡ್ಡ್ಯಾಗ ಹಣ್ಣು ಇರಂಗಿಲ್ಲ ರೀ, ಹೆಚ್ಚಿಗೆ ಅಂಗ್ಲ ಇತ್ತಾಗ.
ಹ್ಞೂ ಹ್ಞೂ ರೀ. ಓ, ನಾಲ್ಕು ನಾಲ್ಕು ಇಟ್ರಿ. ಹಾಂ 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 ಐದು ಇಟ್ರಂತೂ ಒಳ್ಳೆಯ ಒಳ್ಳೆಯದು.
ಐದು ಇಟ್ರಂತೂ ಭಾಳ ಚಲೋ, ಆರು ಇಟ್ಟರು ಚಲೋ, ಅದು ಚಲೋ ರೀ.
ಎಂಟಕ್ಕೆ ನಾಲ್ಕು ಮಾಡಿರ್ತಾರೆ, ಅದು ಚಲೋ ಅಲ್ಲ ರೀ? ಹಾಂ ಹಾಂ ರೀ.
ಹ್ಞೂ, ಅಂದ್ರೆ ತಪ್ಪಲ ಭಾರಿ ಫರ್ಟಿಲಿಟಿ ಬರ್ತೈತೆ ರೀ.
ಓ, ನಾಲ್ಕು ನಾಲ್ಕು ಇಟ್ರೆ ಹೌದಲ್ಲ ರೀ?
ಅದಕ್ಕಿಂತ ಹೆಚ್ಚಿಗೆನೇ ಇಡೋದು ಚಲೋ, ಕಡಿಮೆ ಇಡಬಾರ್ದು.
ಅದಕ್ಕೆ ಹೆಚ್ಚಿಟ್ಟರು ಒಳ್ಳೇದು ರೀ. ಹಾಂ
ನಮ್ಮಲ್ಲಿ ಎಲ್ಲ ಪ್ಲಾಟ್ನು ಅದಾವೆ ಸರ್.
ಹಾಂ, ಎಲ್ಲ ಪ್ಲಾಟ್.
ಹ್ಞೂ,
ನಾಲ್ಕು ನಾಲ್ಕು ಅದಾವು, ಮೂರು ಮೂರು ಅದಾವೆ ರೀ, ಐದು ಮೂರು ಅದಾವೆ ರೀ,
ಹಾಂ ಹ್ಞೂ ರೀ.
ಇವಂದು ಆರು ಆರು ಐದು ನೋಡಿ
ಎಂಟು ನಾಲ್ಕು ಅದಾವೆ ರೀ.
ಹಾಂ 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 ಹಾಂ
ಈಗ ಎಲ್ಲೆಲ್ಲಿ ಯಾವ್ಯಾವ ಪ್ಲಾಟ್ ಅದಾವೆ ನೋಡಿರಿ, ಅಷ್ಟು ಪ್ಲಾಟು ನಮ್ಮ ಏರಿಯಾದಾಗ ಸಿಗ್ತದೆ ಸರ್.
ಹ್ಞೂ ರೀ.
ಸಿಗ್ತಾವ.
ಹೌದಲ್ಲ ರೀ?
ನಮ್ಮ ಕರಿಗ್ಯಾರ ಮನೆತನ್ದಾಗ ಒಂಥರ ಯೂನಿವರ್ಸಿಟಿ ಅಂದ್ರೆ ಅನ್ಬೋದು ರೀ ರೇಷ್ಮೆ ಬೆಳೆಗೆ.
ಹಾಂ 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 ರೇಷ್ಮೆ ಯೂನಿವರ್ಸಿಟಿ ಇದ್ದಂಗೆ ರೀ ಅದು.
ಎಲ್ಲ ಅನುಭವಸ್ಥರು ಅದಾರ ಸರ್.
ಹಾಂ
ಹತ್ತು ವರ್ಷ ಅನುಭವಸ್ಥರು ಅದಾರ,
ನಮ್ಮದು ನಲ್ವತ್ತನೇ ವರ್ಷ ರೀ.
ಹಾಂ.
ನಲ್ವತ್ತು ವರ್ಷ, ಮೂವತ್ತು ವರ್ಷ ಎಲ್ಲ ಅನುಭವಸ್ಥರು ಅದಾರ ಸರ್.
ಓಕೆ ಓಕೆ. ಹಾಂ.
ಇನ್ನೂ ಒಂದು ಈಗ ಯಾರೋ ಹೊಸಬ್ರು ನೀವು ಆಗಲೇ ಕೇಳಿದ್ರಿ ಸರ್, ಹೊಸಬ್ರು ಯಾರೋ ರೇಷ್ಮೆ ಮಾಡ್ಬೇಕಾದ್ರೂ ಹೆಂಗೆ ಮಾಡ ಮಾರ್ಕೆಟಿಗೆ ಹೋಗಿ ನೋಡಿ ಮಾಡೋದಲ್ಲ ಸರ್.
ಹೌದು ಹೌದು ರೀ, ಹೌದು ಹೌದು. ಹೌದಲ್ಲ ರೀ.
ಇಲ್ಲಿ ರೈತ್ರ ಹತ್ರ ಬಂದು ನೋಡ್ಕೊಂಡು ಅಂದ್ರೆ ಅನುಭವ ಹೆಚ್ಚಾಗತ್ತೆ ಸರ್.
ಹಾಂ, ಅನುಭವ ಹೆಚ್ಚಾಗುತ್ತೆ.
ಈಗ ಮಾರ್ಕೆಟ್ಗೆ ಹೋದ್ಗಡ್ಲೇನ ಅಲ್ಲಿ ರೊಕ್ಕ ನೋಡ್ತಾರೆ ರೀ, ಇಷ್ಟು ಬರ್ತದೆ ಇದು ಅಷ್ಟು ಬರ್ತದೆ ಅಂತಂದು ಹಚ್ಚಿ ಬಿಡ್ತಾರೆ ಸರ್.
ಹ್ಞೂ. ಹಾಂ, ನಿಮ್ಮ ನಿಮ್ಮ ಇಲ್ಲಿ ತೋಟದ ಒಂದು ಎರಡು ದಿನ ಕೆಲಸ ಇದ್ರೂ ಪರವಾಗಿಲ್ಲ ಅವರು.
ಹಚ್ಚಿ ಹಾಂ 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 ಒಂದು ಕೆಲಸ ಅಂತಂದು ಮಾಡಿದ್ರೂ ಒಂದು ಇನ್ನೂ ಅಂದ್ರೆ ನಾವು ಅಕ್ಕಾರ ಹಂಗೆ ಏನು ಮಾಡಿಸ್ಕೊಂಡಿರಂಗಿಲ್ಲ ರೀ.
ಹೌದು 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 ಹೌದು.
ಅವ್ರ ಪೇಮೆಂಟ್ ಅಂತಂದು ಇರ್ತದೆ ರೀ.
ಹಾಂ ಹಾಂ
ಪೇಮೆಂಟ್ ಕೊಟ್ಟು ಮತ್ತು ಟ್ರೈನಿಂಗ್ ಕೊಟ್ಟು ಕಳ್ಸಿರ್ತೀವಿ ನಾವು.
ಹಾಂ, ಅನುಭವ ಮುಖ್ಯ ರೀ, ರೇಷ್ಮೆದು ಅನುಭವ ಮುಖ್ಯ.
ಹಾಂ, ಈಗ ಅಲ್ಲಿ ಮ ನಾವು ಭಾಳ ಮಂದಿ ನೋಡಿ ಸರ್, ಹಚ್ಚಿ ಒಂದು ನಾಲ್ಕು ವರ್ಷ ಮಟ್ಟ ಇಟ್ಟು ಅರ್ಧಕ್ಕೆ ಕಿತ್ತು ಒಗ್ದು ಬಿಡೋದು, ಇಂಥವು ಭಾಳ ಆಕ್ಕವೆ ಸರ್.
ಹೌದು ಹೌದು. ಹಾಂ. ಹೌದು ರೀ, ಹೌದು ಹೌದು ಹೌದು. ಹ್ಞೂ.
ಆದ್ರೆ ಫಸ್ಟ್ ಅನುಭವ ಮಾ ತೊಗೊಂಡು ಆ ಬಳಿಕ ರೇಷ್ಮೆ ಮಾಡಿದ್ರೆ ಫೇಲ್ ಆಗೋದು ಕಡಿಮೆ ಸರ್.
ಹಾಂ, ಫೇಲ್ ಆಗೋದು ಕಡಿಮೆ ರೀ.
ಹಾಂ, ಈಗ ಮಾರ್ಕೆಟ್ನಾಗ ನೋಡಿಕೊಂಡು ಇಲ್ಲ ಯಾರೋ ಒಬ್ರು ಹೇಳಿದ್ದು ಕೇಳ್ಕೊಂಡು ಮಾಡೋದೈತಲ್ಲ ಸರ, ಅವು ಭಾಳ ಫೇಲ್ ಸರ್.
ಹಾಂ ಹಾಂ ಹ್ಞೂ ರೀ.
ಯಾಕಂದ್ರೆ ಇದು ವೈಜ್ಞಾನಿಕ ಬೆಳೆ ಸರ್.
ಫೇಲ್ ಆಗ್ತವೆ ರೀ. ಓ ಹೋ ಓಕೆ ಓಕೆ ರೀ. ಹಾಂ
ಈಗ ಈ ಸಾಂಪ್ರದಾಯಿಕ ಬೆಳೆ ಹಂಗೆ ಆತಂದ್ರೆ ನಡಿತಾವೆ ಸರ.
ಹಾಂ ಹ್ಞೂ ರೀ.
ಇವು ವೈಜ್ಞಾನಿಕ ಬೆಳೆ ಎಲ್ಲ ಒಂದೊಂದು ದಿನಾನೂ ಒಂದೊಂದು ಕ್ಷಣನೂ ಇಂಪಾರ್ಟೆಂಟ್ ಇರ್ತವೆ.
ಹೆಚ್ಚು ಕಡಿಮೆ ಆಗಂಗಿಲ್ಲ ರೀ.
ಹೆಚ್ಚು ಕಡಿಮೆ ಆಗಂಗಿಲ್ಲ.
ಹಾಂ, ಹೆಚ್ಚು ಕಡಿಮೆ ಆಗಂಗಿಲ್ಲ.
ಇನ್ನೊಂದು ರೀ ನಾ ಕೇಳ್ಬೇಕು ಮಾಡಿದ್ದೆ, ಇದರ ರೇಷ್ಮೆದು ರೀ ಯಾವ ಮಳೆ ತಿಥಿಗೆ ಹಚ್ಚಿದ್ರೆ ಅನುಕೂಲ ರೀ?
ಹ್ಞೂ. ಮಿರ್ಗನ ಮಳೆ ರೀ.
ಮಿರ್ಗನ ಮಳೆ ಆಗಿ ಹಚ್ಚಿದ್ರೆ ತುಂಬ ಒಳ್ಳೇದು ರೀ, ಹತ್ತುತ್ತೆ ರೀ.
ಹೌದು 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 ಹೌದು. ಫೇಲ ಆಗಂಗಿಲ್ಲ ಸರ್.
ಫೇಲ್ ಆಗೋದು ಭಾಳ ಕಡಿಮೆ.
ಹ್ಞೂ. ಮತ್ತು ಮಿರ್ಗನ ಮ ಬಿಟ್ರಿ, ಮಿರ್ಗನ ಮಳೆ ಬಿಟ್ಟರೆ
ಆ ಮಿರ್ಗನ ಮಳೆಯಿಂದ ನೀವು ಆಗಸ್ಟ್ ಮಟನೂ ಹಚ್ಬೋದು.
ಆಗಸ್ಟ್ ಮಟನ ಹಚ್ಚ, ಒಟ್ಟು ಮಿರ್ಗನ ಮಳೆ ಹಚ್ಚಿದ್ರೆ ಯೋಗ್ಯ ರೀ.
ಯೋಗ್ಯ.
ಪರವಾಗಿಲ್ಲ ರೀ, ಪರವಾಗಿಲ್ಲ.